ಈಗ ನೋಡ್ರಿ ಊರಿಗೆ ನಡೆದೇವ್ರಿ. ನಾನು, ಸಮು, ಸಮೃದ್ಧಿ ಎಲ್ಲಾರು ಊರಿಗೆ ನಡೆದಿದ್ದೇವ್ರಿ. ನಮ್ಮ ನಿರ್ಮಲಾ ಕರ್ಲಿಕ್ಕೆ ಬಂದಾಳ್ರಿ, ಊರಿಗೆ ಕರ್ಕೊಂಡು ಹೊಲಕ್ಕ ಅವ್ರ ಊರಿಗೆ. ನೋಡ್ರಿ ಬಂದಾಳ್ರಿ ನಮ್ಮ ತಂಗಿ, ನಮ್ಮ ಸಮೃದ್ಧಿಗೆ ಎತ್ಕೊಂಡಾಳ್ರಿ ಆಕಿ. ಸಮೃದ್ಧಿ, ಈಗ ಊರಿಗೆ ನಡೆದಿದ್ದೇವ್ರಿ ಎಲ್ಲಾರು. ಹಾಯ್ ಸಮೃದ್ಧಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಊರಿಗೆ ಹೋಗಿ ಬರ್ತೇವ್ರಿ. ನಮ್ಮ ಅಕ್ಕನ ಬಲ್ ಹೋಗ್ತೀನ್ರಿ, ಚೆನ್ನಮ್ಮ ಅಕ್ಕನ ಬಲ್ರಿ. ಬಾಯ್.
ಹೋದ ಮೇಲೆ ಹಚ್ತೀನಿ ಅಂತ.
ಈಗ ನೋಡ್ರಿ ರೋಡಿಗೆ ಬಂದ್ ಕೂತಿದ್ದೆವು, ಬಸ್ ಬರ್ಲಾಗ್ಯಾವ. ನಮ್ಮ ಸಮೂ ಇಲ್ಲಿ ನಿಂತಾನ, ನಮ್ಮ ಸಮೃದ್ಧಿ ಮಲ್ಕೊಂಡಿದ್ರಿ. ಇವಾಗ ಕೂತಿದ್ದೇವ್ರಿ ರೋಡಿಗೆ ಬಸ್ ಕಾಯ್ಕೊಂತ. ಇನ್ನ ಯಾವ ಬಸ್ ಗೊತ್ತಿಲ್ರಿ. ಟೈಮ್ 11:30 ಆಗ್ಯದ ಈಗ, ಮುಂಜಾನೆ 11:30ಗೆ ನಾ ಬಂದ್ ಕೂತಿದ್ದೇವ್ರಿ. ಬಸ್ ಎಲ್ಲ ಅಷ್ಟು ಹೋಗ್ಯಾವ್ರಿ ಕಡೆ, ಈಗ ಬರ್ತಾವ್ರಿ ಬಸ್. ಅದಕ್ಕ ಬಸ್ಸಿನ ದಾರಿ ಕಾಯ್ಕೋತ ಕೂತಿದ್ದೆ ನೋಡ್ರಿ. ಹೊಂಟದನ ಯಾವ್ದ್ರಿ. ಈಗ ನೋಡ್ರಿ ನಾವ ಬಸ್ಸಿಗೆ ಕುಂತಿದ್ದೇವೆ ನೋಡ್ರಿ. ಕಲಬುರ್ಗಿ ಬಸ್ ಸ್ಟ್ಯಾಂಡ್ ಒಳಗೆ ಇದ್ದೇವ್ರಿ ನಾವ್ ಇವಾಗ. ಅಫ್ಜಲ್ಪುರ್ದ ಬಸ್ಸಿಗೆ ಕುಂತಿದ್ದೇವ್ರಿ. ನಮ್ಮ ಸಮೂ ನೋಡ್ರಿ ಇವಾಗ ಹಾಯ್ ಮಾಡಕತ್ತಾನ. ನಮ್ಮ ನಿರ್ಮಲಾ ಅಲ್ಲೇ ಕೂತಾಳ್ರಿ, ಆಕಿನೂ ಸಮೃದ್ಧಿ ಮನ್ಕೊಂಡಾಳ್ರಿ. ಇವಾಗೇನು ಬಸ್ ಬಿಡ್ತದ್ರಿ ಈಗ, ಆದರೂ ಇನ್ನೂ ಬಿಟ್ಟಿಲ್ರಿ. ಒಂದು ನಾವು ಬರೋಷ್ಟೊತ್ತಿಗೆ ಒಂದು ಬಸ್ ಹೋಯ್ತ್ರಿ, ಅದು ಫುಲ್ ಇತ್ರಿ ಪೂರ್ತಿ, ಸೀಟ್ ಇರ್ಲಿಲ್ಲ ಕುಂದ್ರಕ. ಯಾಕಂತಂದ್ರೆ ನಮ್ಮ ಸಣ್ಣ ಚುಕ್ಕೊಳ್ ಬೇರೆ ಅವಲ್ರಿ, ಅದಕ್ಕೆ ಅದೊಂದು ಬಸ್ ಬಿಟ್ಟೆವ್ರಿ. ಬಿಟ್ಟ ಮೇಲೆ ಏನಿಲ್ರಿ, 5 ನಿಮಿಷಕ್ಕೆ ಒಂದು ಬಸ್ ಹತ್ತಿರ್ತಾವ್ರಿ. ಒಂದು ಬಸ್ ಹೋಗಿದ ತಕ್ಷಣ ಮತ್ತೊಂದು ಬಸ್ ಬರ್ತಿರ್ತದ್ರಿ ಅಫ್ಜಲ್ಪುರಕ್ಕೆ ಹೋಗ್ಬೇಕಂತಂದ್ರೆ. ಹಾಗಾಗಿ ಬಸ್ಸಿಂದ ಏನು ಟೆನ್ಷನ್ ಇರಲಿಲ್ಲ ರೀ. ಅದು ಬಸ್ ಹೋಗಿದ ತಕ್ಷಣ ಮತ್ತೊಂದು ಬಸ್ ಬಂತ್ರಿ, ಖಾಲಿ ಇತ್ರಿ ಇದು. ಅದಕ್ಕೆ ಈ ಬಸ್ಸಿಗೆ ಕುಂತಿದ್ದೇವ್ರಿ. ಇವಾಗ ಅಫ್ಜಲ್ಪುರಕ್ಕೆ ಹೋಗ್ಬೇಕ್ರಿ. ಇಲ್ಲೇ ನೋಡ್ರಿ ಕಲಬುರ್ಗಿ ಬಸ್ ಸ್ಟ್ಯಾಂಡಾಗ ಪೂರ್ತಿ ತೋರ್ಸೋಕ್ಕಾಗ್ಲಿಲ್ಲ ರೀ. ಆದ್ರೆ ಇನ್ನೂ ಬಸ್ ತುಂಬಿಲ್ರಿ. ಬಸ್ ತುಂಬ ತನಕ ವೇಟ್ ಮಾಡಂಗಿಲ್ಲ ರೀ. ಒಂದು 5 ನಿಮಿಷ 10 ನಿಮಿಷ ನಿಂದಿರ್ತಾವ್ರಿ ಬಸ್ ಸ್ಟ್ಯಾಂಡ್ ಒಳಗೆ, ಜಾಸ್ತಿ ಹೊತ್ತೇ ನಿಂದ್ರಂಗಿಲ್ಲ ರೀ. ಇಲ್ಲಿ ನೋಡ್ರಿ ಈಚೆ ಕಡೆಗೆ ಈಚೆ ಕಡೆಗೆ ಬಸ್ ಫುಲ್ ಆಗಿಬಿಟ್ಟಾವ್ರಿ. ಎಲ್ಲ ಕಡೆದು ಬಸ್ ಇರ್ತಾವ್ರಿ. ಈಗ ಬಡ್ದಾಳಕ್ಕೆ ಹೋಗಕ್ಕೆ ಬಸ್ ತಪ್ಪುತ್ರಿ ನಮ್ಗೆ. ಅದಕ್ಕೆ ನಾವೀಗ ಟಮ್ ಟಮಿಗೆ ಹೊಂಟಿದ್ದೇವೆ ನೋಡ್ರಿ. ಈಗ ಬಡ್ದಾಳಕ್ಕೆ ಹೋಲತ್ತಿದ್ದೇವೆ ರೀ ಅಫ್ಜಲ್ಪುರ್ಲಿಂತ. ಈಗ ನೋಡ್ರಿ ನಾವು ಊರಿಗೆ ಬಂದಿದ್ದೇವಲ್ರಿ, ಬಡ್ದಾಳಕ್ಕೆ ಬಂದಿದ್ದೇವ್ರಿ ನಾವು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಂತ ಎಲ್ಲರೂ ಬಟ್ಟೆ ಚೇಂಜ್ ಮಾಡಿದೇವ್ರಿ. ಸಮ್ಮಗೂ ಚೇಂಜ್ ಮಾಡಿಸ್ರಿ, ನಮ್ಮ ಸಮೃದ್ಧಿಗೂ ಚೇಂಜ್ ಮಾಡೀನಿ ರೀ. ಇಲ್ಲಿ ನೋಡ್ರಿ ಹೊರಸಕ್ಯಾರ, ಹೊರಸಿನ ಮೇಲೆ ಆಟ ಆಡಕತ್ತಾಳ್ರಿ ನಮ್ಮ ಸಮೃದ್ಧಿ ಅಂತ. ನಾನು ಇಲ್ಲೇ ಕೂತೀನಿ ರೀ, ತಂಗಿ ಊಟಕ್ಕೆ ಅಡುಗೆ ಮಾಡಕತ್ತಾಳ್ರಿ ಈಗ. ಅದಕ್ಕೆ ನಾನು ಇಲ್ಲೇ ಕೂತೀನಿ ರೀ. ಈಗ ಬಡ್ದಾಳಕ್ಕೆ ಬಂದಿದ್ದೇವೆ ನೋಡ್ರಿ. ಬಸ್ ಒಂದ ತಪ್ಪಿತಲ್ರಿ, ಅದಕ್ಕೆ ಟಮ್ ಟಮ್ ಬರೋಷ್ಟು ಹೊತ್ತಿಗೆ ಒಂದು ಸ್ವಲ್ಪ ಲೇಟಾಗಿ ಹೋಯ್ತ್ರಿ ಬರ್ಲಾಕನ. ನಮ್ಮ ಚೆನ್ನಮ್ಮ ಇಲ್ಲೇ ಹೊರಗೆ ಹೋಗ್ಯಾಡ್ರ, ತಮ್ಮನ ಕೂಡ ಆಟ ಆಡಕತ್ತಾಳ್ರಿ ಆಕಿ. ಭಾಳ ಖುಷಿಯಾಗ್ಯಾಡ್ರ ತಮ್ಮ ನೋಡಿ ಇವತ್ತು. ಅವ್ರ ತಮ್ಗೆ ಅವ್ರ ತಂಗಿ ನೋಡಿ ಭಾಳ ಖುಷಿಯಾಗಿ ಆಟ ಆಡಕತ್ತಾಳ್ರಿ ನಮ್ಮ ಚೆನ್ನಮ್ಮ. ಇಲ್ಲೇ ಹೊಂಟ್ರ ನೋಡ್ರಿ ಇಲ್ಲೇ ನಮ್ಮ ಚೆನ್ನಮ್ಮ ನಮ್ಮ ಸಮ್ಮ. ಈಗ ಚೆನ್ನಮ್ಮ, ಚೆನ್ನಮ್ಮ ಹೊರಗೆ ಹೋಗ್ಯಾಡ್ರಿ ಅವ್ರ ತಮ್ಮ ಸಂಗಟ ಆಟ ಆಡಕತ್ತ. ಈಗ ನೋಡ್ರಿ ನಮ್ಮ ಚೆನ್ನಮ್ಮ ನಮ್ಮ ಸಮ್ಮು ಅಂತ ಸೈಕಲ್ ಆಟ ಆಡಕತ್ತಾರೆ. ಅದ ಸೈಕಲ್ ಐತಲ್ರಿ, ಸೈಕಲ್ ಆಟ ಆಡಕತ್ತಾರ ನೋಡ್ರಿ. ಈಗ ನೋಡ್ರಿ ನಮ್ಮ ಚೆನ್ನಮ್ಮ ನಮ್ಮ ಸಮ್ಮು ಅಂತ್ರ ಸೈಕಲ್ ಆಡ್ಲಕತ್ತಾರ್ರಿ. ಅಂತ ನಮ್ಮ ಗೋಡೆ ಜಟೆಪ್ಪ ಎಲ್ಲಾರು ಹೊರ ನೋಡ್ರಿ. ಇವೆರಡ ಕುರಿ ಅವ ರೀ, ಇಲ್ಲಿ ಕಟ್ಮೆ ಹಾಕ್ಯಾರ. ಅಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಆಡಕತ್ತಾಳ್ರಿ ಸೈಕಲ್. ತಮ್ಮ ತಮ್ಮ ಬೀಳಂಗನ ಚೆನ್ನಮ್ಮ, ತಮ್ಮ ಬೀಳಂಗನ. ಏ ಸಮು ಬೀಳ್ತೀನಿ.
ಸಮೂಹ ಇಲ್ಲಿ ನೋಡ್ರಿ ಗೋಡ್ಯಾ, ಅಲ್ಲಿ ಜಟೆಪ್ಪ, ಇಲ್ಲಿ ಚೆನ್ನಮ್ಮ ಲಾಲಿಪಾಪ್ ತಿಲ್ಗತಾಡ್ರಿ ಚೆನ್ನಮ್ಮ. ಚೆನ್ನಮ್ಮಕ್ಕ ಜಟಪ್ಪ, ಹಾಯ್ ಜಟಪ್ಪ, ಹಾಯ್.
ಮಾಮನ್ ಬ್ಯಾಗ್, ಮಾಮನ್ ಬ್ಯಾಗ್.
ಏನು ತಿಲ್ಗತ್ತೀರಿ ಇಬ್ರು? ಹಾಂ, ಇಲ್ಲೇ ನಮ್ಮ ನಿರ್ಮಲ ಈಗ ಅಡ್ಗೆ ಮಾಡ್ಕತ್ತಾಳ್ರಿ. ಮಧ್ಯಾಹ್ನಕ್ಕೆ ಬಂದೆ ಊಟಕ್ಕೆ ಬೇಕಲ್ರಿ, ಅದಕ್ಕೆ ಅಡ್ಗೆ ಮಾಡ್ಕತ್ತಾಳ ನೋಡ್ರಿ. ಇಲ್ಲೇ ಏನು ಮಾಡ್ಲಾಕತ್ತೀರಿ? ಸುಸ್ಲ ಮಾಡ್ಕತ್ತಾಳ್ರಿ ಚುರ್ಮುರಿದ. ಅಲ್ಲೇ ತೋರಿಸ್ಲಿಕತ್ತಾಳ ನೋಡ್ರಿ ಆಳ. ಈಗ ಅಷ್ಟೇ ಬಂದಿದ್ದೇವ್ರಿ. ಬಂದ್ಮೇಲೆ ಅಡ್ಗೆ ಮಾಡಕತ್ತಾಳ್ರಿ. ಇವ್ರು ಆಟ ಆಡಕತ್ತಾರ ನೋಡಲ್ಲೇ. ಸಮೂಹ ಹಚ್ಚಾಕ ಹೋಗ್ಬೇಡ, ಪತ್ರ ಹಚ್ಚಾಕ. ಹಾಂ, ಬೀಳಂಗಿದಿ, ಬೀತ್ ಬೀತ್ ಬೀತ್. ಹೌದು, ಈಗ ನೋಡ್ರಿ ನಮ್ಮ ಸಮೃದ್ಧಿಗೆ ನೀರು ಹಾಕ್ದೇವ್ರಿ. ಸಮೃದ್ಧಿ ಮನ್ಕೊಂಡಾಳ್ರಿ. ನಮ್ಮ ತಂಗಿ ಅಂತಂದ್ರ ಇಲ್ಲೇ ಒಳಗಿನ ಒಂದು ಮನಿ ತೊಳ್ಯತ್ತಾಳ್ರಿ. ಇವತ್ತು ಏನೇನು ಉದಿ ಅದು ಕೊಡ್ತಾರಂತ್ರಿ ಅವ್ರ ಕಡೆಗೆ. ಅಂದ್ರ ಹಂಗರ್ಗಿಗೆ ಅಲ್ಲಿ ಜೋರ್ಗಿ ತಾಲೂಕು ಹಂಗರ್ಗಿ ಬರ್ತದ್ರಿ. ಆ ಹಂಗರ್ಗಿ ದೇವ್ರಿಗೆ ಹೋಗಿ ಬಂದಾರ್ರಿ ಅವ್ರ. ದೇವ್ರ ಹಿಂದಕ್ಕೆ ಕಳಿಸ್ತಾರ್ರಿ ಇವತ್ತ. ದೇವ್ರಿಗೆ ಹೋಗಿ ಬಂದ್ಮೇಲೆ ದೇವ್ರ ಹಿಂದಕ್ಕೆ ಕಳ್ಸೋದೊಂದು ಮಾಡ್ತಾರ್ರಿ. ಅದಕ್ಕೆ ಈಗ ಎಲ್ಲ ಸುಮ್ಮನೆ ತೊದಾಡ್ರಿ. ಇಲ್ಲಿ ಅಡ್ಗೆ ಮಾಡೋದು ಒಂದು ರೂಮ್ ತೊಯ್ಲಿತ್ತಾಳ. ನಮ್ಮ ಜಟಪ್ಪಗ ಊರಿಗೆ ಬಂದಾರ ಒಂದು ಸ್ವಲ್ಪ ಮೋತಿ ಸಪ್ಪು ಮಾಡ್ಕೊಂಡು ನಿಂತಾಳ ನೋಡ್ರಿ. ಜಟು ಬಲ್ವಾ. ಹ್ಞೂ, ಸಮೃದ್ಧಿ ಅಂತ ಮನ್ಕೊಂಡಾಡ್ರಿ. ಸಮ್ಮು ಚೆನ್ನಮ್ಮ ಆಟ ಆಡಕತ್ತಾರ ಇಬ್ರು. ಅವ್ರ ಅಕ್ಕ ತಮ್ಮ ಕಲ್ತಂತೂ ಫುಲ್ ಖುಷಿಯಾಗ್ಯಾರಿ ಅವ್ರು. ತಮ್ಮ ನೋಡಕ್ಕ, ಅಕ್ಕ ನೋಡ್ ತಮ್ಮ, ಇಬ್ರು ಫುಲ್ ಖುಷಿಯಾಗಿ ಆಟ ಆಡಕತ್ತಾರ ಅವರು. ಸಮೃದ್ಧಿ ನೀರ ಮಿನ್ಯಾಸ್ ಬರೋ ಟೈಮಿಗೆ ಹಾಕೊಂಬಂದಿಲ್ರಿ. ಯಾಕಂತಂದ್ರ ಎಲ್ಲಿಗಾದ್ರೂ ಊರಿಗೆ ಹೋದ್ರ ನೀರು ಹಾಕ್ಬಾರ್ದಂತ್ರಿ ತೊಗೊಂಡ್ ಹೋಗುವಾಗ. ಹಾಗಾಗಿ ನೀರು ಹಾಕೊಂಬಂದಿಲ್ರಿ. ಅದಕ್ಕೆ ಇಲ್ಲಿಗೆ ಬಂದ ಮೇಲೆ ನೀರು ಹಾಕಿದೇವ್ರಿ. ಮನ್ಕೊಂಡಾಡ್ರಿ. ನಮ್ಮ ಮುದ್ದಿನ ಮಗಳು ಚೆನ್ನಮ್ಮ ಬಂದಳು ನೋಡ್ರಿ ಇವಾಗ. ಹಾಂ ಚೆನ್ನಮ್ಮ, ಹಾಯ್ ಮಾಡು ನೋಡ್ರಿ. ಎಲ್ಲಾರು ನಮ್ಮ ಚೆನ್ನಮ್ಮ ಕೇಳ್ತಿದ್ರಿ ಇವತ್ತ ನಮ್ಮ ಅಕ್ಕ.
ಹಾಯ್
ಹಾಯ್ ಚೆನ್ನಮ್ಮಕ್ಕ, ಇಲ್ಲೇ ಹೇಳ ನಿಮ್ಮ ಚೆನ್ನಮ್ಮಕ್ಕ. ಎಲ್ಲಾರು ಚೆನ್ನಮ್ಮ ಕೇಳ್ತಿದ್ರಿ, ಎಲ್ಲಿ ಹೇಳಕ್ಕ ಎಲ್ಲಿ ಹೇಳಕ್ಕ ಅಂತ.
ಎಲ್ಲರೂ ಚೆನ್ನಮ್ಮ.
ಇಲ್ಲಿ ನೋಡ್ರಿ ಚೆನ್ನಮ್ಮ ಬಳದಾಳದಾಗ ಹೇಳಾರಿ ಸಾಲಿ ಕಲೀಲಕ್ಕ ಈಗ ಬಂದಾಳ ನೋಡ್ರಿ ಚೆನ್ನಮ್ಮ ಅಂತಾರ. ಎಲ್ಲ ಚೆನ್ನಮ್ಮ ಮತ್ತ ಸಾಲಿ ಸುಟ್ಟಿ ಕೊಟ್ಟಾಗ ಮತ್ ನಮ್ಮಲಾಗ ಬರ್ತಾಳ್ರಿ. ಸಾಲಿ ಚಲೋ ಆದಾಗ ಇಲ್ಲಿ ಇರ್ತಾಳ್ರಿ. ಓಪ ಅದು ತೊಗೊಂಡ್ ಏನ್ ಮಾಡ್ತಿ?
ನಂಗೆ ಅದು ನನ್ನ ಹಾಕೋತೀನಿ.
ಅಕ್ಕ ಹಾಕೋದು ಅದು ನಿಂಗೆ ಹಾಕೋಬಾರ್ದು, ನೀ ಹಾಕೋಬಾರ್ದು, ನೀಂದ ಅಲ್ಲ.
ನನ್ನ ನನ್ನ
ನಮ್ಮ ತಮ್ಮ ನೋಡ್ರಿ ಇವತ್ತು ಹೆಂಗಾಗೇನ್ರಿ ಊರಾಗ ಬಂದು.
ನನ್ನ
ಆಯ್ ಅಕ್ಕ ಹಾಕೊಳ್ಳೋದ, ನೀ ಹಾಕೊಳ್ಳೋದಲ್ಲ ಅದು, ನೀ ಹಾಕೋಬಾರ್ದು ನೋಡ್ರಿ. ಇಬ್ಬರದು ಅಕ್ಕ ತಮ್ಮನ ಜಗಳ ಹೆಂಗ್ ನಡ್ದ ನೋಡ್ರಿ ಅವ್ರು. ಇಲ್ಲ ಆಯ್ತನ್ ಸೈಕಲ್ ಆಡೋದು ಇಬ್ಬರದು?
ನನ್ನ ಇಲ್ಲ ಇಲ್ಲ ಹೊಡ್ಲಿತಾನ.
ಸೈಕಲ್ ಆಡದ್ರಿ? ಏನ್ ಹೊಡ್ಲದ ನಿಂಗ?
ಬಡಿಗಿದ್ದೊಂಡು ಹೊಡ್ಲಿತಾನ.
ಯಾಕೋ ಅಕ್ಕ ಯಾಕೆ ಹೊಡ್ಲಿಕತ್ತಿದಿ?
ಇಲ್ಲ
ಅಕ್ಕನ ಮೇಲೆ ಹೋಗ್ತೀನಿ ಹೋಗ್ತೀನಿ ಅಂತ ಓಡಾಡಿ ಬಂದಿದ್ದಿ, ಅಕ್ಕ ಹೊಡಿತಿ? ಹಾಂ ಹ್ಞೂ ಇಲ್ಲ ಮತ್ತೆ ಹೊಡೆದಿದೆ ಅಂತಲ್ಲ ಬಾಯಾಗ ಮುಟ್ ನಾನು.
ಇಲ್ಲ ಇಲ್ಲ.
ಹಾಂ
ಯೋ ನಂಗೆ ಬರ್ತದೆ.
ನಾ ಏನು ಮಾಡಲಿ ಸರಿ
ನಂಗ
ಯಾವ ನಿಂಗೆ ಬರ್ತದ ಅಂತ ಕೇಳ್ತಾಳ್ರಿ.
ಆಗ್ಲಿ.
ನೀನು ಹೆಣ್ಮಗಳು ಇದೀನಪ್ಪ, ನೀ ಹಾಕೊಲಕ? ಇಲ್ಲಿ ನೋಡ್ರಿ, ನಮ್ಮ ಸಮ್ಮ ಹಾಕೊಂಡ ನೋಡ್ರಿ ಅವ್ರ ಅಕ್ಕನ ಹೇರ್ ಬ್ಯಾಂಡ್. ತಂಗಿ ಮಕ್ಕೊಂಡಾಳ. ನೀ ಇಲ್ಲೇ ಆಟ ಆಡೋ ತಮ್ಮ ಕರ್ಕೊಂಡ ಹೊರಗೆ ಹೋಗ್ಬೇಡ್ರ, ಹೊರಗೆ ಕರ್ಕೊಂಡು ಹೋಗ್ಬಿಡ ತಮ್ಮ ಕಡೆ. ಇಲ್ಲಿ ನೋಡ್ರಿ, ಈಗ ನಮ್ಮ ಚೆನ್ನಮ್ಮ ಅವ್ರು ಏನು ಮಾಡಕತ್ತಾರ, ಅವ್ರ ಪಪ್ಪ ನಮ್ಮ ಚೆನ್ನಮ್ಮ ಏನು ಮಾಡಕತ್ತಾರ ಅಂತ ಹೇಳ್ರಿ. ಚೆನ್ನಮ್ಮ ಅವ್ರ ಪಪ್ಪ ಚೆನ್ನಮ್ಮ ನೋಡ್ರಿ ಏನು ಮಾಡಕತ್ತಾರತ್ತ. ಹೊಲ್ದೊಳಗಿಂದ ರಾಮಿಕ್ಕಿ ಹಾಕ್ಯಾರಿ, ಹೊಲ್ದಾಗ ರಾಮಿಕ್ಕಿ ಕೈ ಕಡ್ಕೊಂಬಂದಾರ್ರಿ. ಈಗ ಮಳಿ ಅಲ್ರಿ, ಹಾಗಾಗಿ ಕೆಸರು ಹತ್ತಿರ್ತಾವಲ್ರಿ, ಅದ್ರ ಸಲಕ್ ನೋಡ್ರಿ ಇಲ್ಲಿ ತೊಳೆದ್ ನಡ್ದ್ರಿ ಅವ್ರ ಕೆಲಸ. ನೋಡ್ರಿ, ಅಪ್ಪ ಮಗಳು ತೊಳಿಗತ್ತಾರ್ರಿ ಅವ್ರ. ನೋಡ್ರಿ ನಮ್ಮ ಚೆನ್ನಮ್ಮ ನೋಡ್ರಿ ಹೆಂಗೆ ಕೆಲಸ ಮಾಡಕತ್ತಾಳ ಅಂತ ಹೇಳಿ.
ನಾನು ಹಂಗೆ ಕೆಲಸ ಮಾಡ್ತೀಯ.
ಹಾಂ ಯಪ್ಪ, ನೀ ಭಾಳ ಕೆಲಸ ಮಾಡ್ತಪ್ಪ ನೀನು ಅಷ್ಟು ಕೆಲಸಾರೇ ಯಾರೂ ಮಾಡಲ್ಲ, ಹೌದಲ್ಲ? ಹಾಂ, ಚೆನ್ನಮ್ಮಕ್ಕೆ ಬರಲ್ಲ ಕೆಲಸ ನೀನೋಟು. ಇಲ್ಲಿ ನೋಡ್ರಿ ಮೆಕ್ಕಿಕಾಯಿ ತೊಳಿಗತ್ತಾರ ಅಪ್ಪ ಮಗಳು ಸೇರ್ಕೊಂಡು. ಇವರೇ ನೋಡ್ರಿ ನಮ್ಮ ತಂಗಿ ಗಂಡಾರಿ ಇವರು. ನಮ್ಮ ಚೆನ್ನಮ್ಮ ಅವ್ರ ಪಪ್ಪ ಇಬ್ಬರು ಸೇರಿ ಮೆಕ್ಕಿಕಾಯಿ 2 ಚೀಲ ಮೆಕ್ಕಿಕಾಯಿ ತೊಳಿತಾರೆ ನೋಡ್ರಿ ಅವ್ರು. ನಮ್ಮ ಚೆನ್ನಮ್ಮ ನೋಡ್ರಿ ಎಷ್ಟು ಚಂದ ತೊಳಿಕತ್ತಾಳ್ರಿ ಮೆಕ್ಕಿಕಾಯಿ ಅಂತ್ರ. ಇಲ್ಲಿ ಹುಡುಗ ಕಾಣಿಸ್ತಾನಲ್ರಿ, ನಮ್ಮ ಸಣ್ಣಮ್ಮನ ಮಗ ರೀ. ಅಂದ್ರೆ ಇಲ್ಲಿ ನಮ್ಮ ಮಾಮವ್ರ ಅಲ್ರಿ, ಅವ್ರ ಅಕ್ಕನ ಮಗ ರೀ ಅವರು. ಸಾಲಿ ಕಲಿತಾನ್ರಿ ಅಲ್ಲೇ ಬಡ್ದಾಳ್ ಮಠಕ್ಕೆ ಸಾಲಿ ಕಲಿತಾನ್ರಿ ಅವನು. ಬಡ್ದಾಳದೊಳಗೆ ದೊಡ್ಡ ಮಠ ಅದ ಅಲ್ರಿ, ಮಠದ ಸಾಲಿ ಅದ ರೀ, ಮಠದ ಸಾಲಿಗೆ ಸಾಲಿ ಕಲಿತಾರೆ ಅವ್ರು. ನಮ್ಮ ಚೆನ್ನಮ್ಮ ಒಬ್ಬಾಕಿ ಗೌರ್ಮೆಂಟ್ ಸಾಲಿಗೆ ಹೋತಾಳ್ರಿ. ನಮ್ಮ ಗೌಡ್ಯ ಜಟ್ಯಪ್ಪ ಮತ್ತು ಈಗೇನು ತೋರಿಸ್ನಲ್ರಿ ನಮ್ಮ ಸಣ್ಣಮ್ಮನ ಮಗ ಅಂಥೇಳಿ, ಅವನು 3 ಜನ ಅವರ ಮಠ ಸಾಲಿಗೆ ಹೋತಾರ್ರಿ. ಚೆನ್ನಮ್ಮ ಮಾತ್ರ ಸರ್ಕಾರ ಸಾಲಿಗೆ ಹೋತಾಳ್ರಿ ಆಕಿ. ನೋಡ್ರಿ ಹೆಂಗೆ ತೊಳಿಗತ್ತಾಳ ನೋಡ್ರಿ, ಎಷ್ಟು ಚಂದ ಅತ್ನಾಗಿ ಎಟ್ಟ ತಿಕ್ಕಿ ತಿಕ್ಕಿ ತೊಳಿಲಿಕತ್ತಾಳ್ರಿ.
ಅಕ್ಕೆ ಅತ್ತ ಬಾರಿ.
ಮತ್ತು ಅವ ತಿಲ್ಲಕ್ನು ಬರ್ತಾವ್ರಿ. ಅಲ್ಲೇ ನೋಡ್ರಿ ಒಂದು ಹುಡುಗ ನಿಂತ್ಕೊಂಡು ತಿಲ್ಲಕತ್ತ ನೋಡ್ರಿ, ಅವ ತಿಲ್ಲಕ್ನು ಬರ್ತಾವ್ರಿ. ಭಾಳ ಚಂದ ಇರ್ತಾವ್ರಿ ತಿಲ್ಲಕ ರಾಮಿಕ್ಕಿಕಾಯಿ ಅಂತಂದ್ರೆ. ಹುಳಿ ಹುಳಿ ರುಚಿ ರುಚಿಯಾಗಿರ್ತಾವ್ರಿ ಅವ. ಜಾಸ್ತಿ ಹುಳಿನೂ ಇರಂಗಿಲ್ಲ, ಜಾಸ್ತಿ ಇದೂ ಇರಂಗಿಲ್ಲ ರೀ, ಮಸ್ತ್ನಾಗಿರ್ತಾವ್ರಿ. ನೋಡ್ರಿ ಈ ರೀತಿ ಎಲ್ಲ ನೋಡ್ರಿ, ಮಳೆ ಬಂದ್ರೂ ಕಷ್ಟ, ಮಳೆ ಬರದೇ ಇದ್ರೂ ಕಷ್ಟ. ಮಳೆ ಬಂದ್ರೆ ಈ ರೀತಿ ಎಲ್ಲ ಕಡ್ದ ಕಾಯಿಗಳ ಇಷ್ಟೆಲ್ಲ ತಿಕ್ಕಿ ತಿಕ್ಕಿ ತೊಳಿಬೇಕು ರೀ ಅವಕ್ಕೆ. ಎಲ್ಲಿಕಪ್ಪ ಅಂದ್ರೆ ಹಿಂಗೆ ಒಯ್ದ್ರೆ ಮಾರ್ಕೆಟ್ದೊಳಗೆ ಯಾರೂ ತೊಗೊಳಂಗಿಲ್ಲ ರೀ ಅವಕ್ಕೆ.
ಮುರಿತು ಅವ್ವ ಬಿರಿತು.
ಮುರಿತಾ ತೆಗಿಯಪ್ಪ, ಹಾಗಾಗಿ ತೊಳಿಲಿಕತ್ತಾರ್ರಿ ನೋಡ್ರಿ. ಅಪ್ಪ ಮಗಳು ಕಲ್ತಾ ಎಷ್ಟ್ ಚಂದ ಹತ್ನೆ ತೊಳಿಕತ್ತಾರ್ರಿ.
ನಾ ಬಾಳೆ ಕಂಬಿಲಿಗೂ ಹೋಗುತ್ತ ನಾನು.
ನಮ್ಮ ನಿರ್ಮಲಾ ಅಂತಂದ್ರೆ ಅಡ್ಗೆ ಮಾಡಕತ್ತಾಳ್ರಿ ಆಕಿ, ಇವರು ತೊಳಿಲಿಕತ್ತಾರ್ರಿ. ನಿರ್ಮಲಾ ಅಂತ್ರ ದೇವ್ರ ನೈವೇದ್ಯ ಕೊಡೋದಲ್ರಿ, ಅದ್ರ ಸಲ್ಯಾಕ ಅಡ್ಗೆ ಮಾಡಕತ್ತಾಳ್ರಿ ಆಕಿ. ಮತ್ತು ನಾನು ಯಾಕಪ್ಪ ಬಡ್ದಾಗ ಬಂದೀನಿಪ್ಪ ಅಂತಂದ್ರೆ ರೀ, ಏ ಸುಮ್ ಸುಮ್ ಕೊಡು. ನಾನು ಯಾಕೆ ಬಡ್ದಾಗ ಬಂದಿದ್ದೀನಿ ಅಂತಂದ್ರೆ ರೀ, ಡೆಲಿವರಿ ಆದ್ಮೇಲೆ ಎಲ್ಲಿಗಾದ್ರೂ ಹೋಗಿ ಒಂದು ದಿವಸ ಇದ್ದು ಬರ್ಬೇಕು ರೀ. ಅದಕ್ಕೆ ನಾನು ಎಲ್ಲಿಗೂ ಹೋಗಿಲ್ಲಲ್ರಿ ಇಲ್ಲಿ ತನಕ, ಅದಕ್ಕೆ ಊರಿಗೆ ಕರ್ಕೊಂಡು ಹೋಗ್ಯಾರ ರೀ. ಒಂದು ದಿವಸ ಇದ್ದ ಸೀರೆ ಉಡ್ಸಿ ಕಳ್ಬೇಕ್ರಿ. ಅದಕ್ಕೆ ನಮ್ಮ ತಂಗಿ ಬಂದ ಕರ್ಕೊಂಡು ಬಂದಿರೋದ್ರಿ ನನಗೆ ಬಡ್ದಾಳ್ಕ ಸೀರೆ ಉಡ್ಸಿ ಕಳ್ಸಕ್ಕೆ ಅಂಥೇಳಿ ಇವತ್ತು ಬಂದೀವಲ್ರಿ. ಏ ಸಮೋ ಸುಮ್ಕುಂದ್ರು.
ಡಿಲಿವರಿ ಆದಮೇಲೆ 1 ತಿಂಗಳು 2 ತಿಂಗಳು ಆದಮೇಲೆ ಹೋಗಿ ಸೀರೆ ಉಟ್ಕೊಂಬರ್ತಾರೆ ರೀ. ನನಗೆ ಹೋಗೋಕ್ಕಾಗಿರ್ಲಿಲ್ಲ ರೀ. ಹಾಗಾಗಿ ಈಗ ಬಂದು ನೋಡ್ರಿ, ಈಗ ಶ್ರಾವಣ ಸೋಮವಾರ ಅಲ್ರಿ, ದಿನಗಳ ಚಂದ ಇರ್ತಾವೆ, ನಾನು ಇವಾಗ ಕರ್ಕೊಂಡು ಹೋಗಿ ಸೀರೆ ಉಡಿಸ್ತೀನಿ ಅಂತೇಳಿ ಕರ್ಕೊಂಬಂದಾಳ್ರಿ. ಅದಕ್ಕೆ ನಾಳೆ ಸೋಮವಾರ, ಇವತ್ತು ಭಾನುವಾರ, ಸೋಮವಾರ ದಿವಸ ಸೀರೆ ಉಡಿಸ್ಬೇಕಂತೇಳಿ ಕರ್ಕೊಂಬಂದಾಳ್ರಿ. ಸಮೃದ್ಧಿಗೆ ಬಟ್ಟೆ ತಂದ ನನಗೆ ಸೀರೆ ಉಡ್ಸಿ ಕಳಿಸ್ಬೇಕಂತ ಕರ್ಕೊಂಬಂದಾಳ ನೋಡ್ರಿ. ಅದ್ರ ಸಲುವಾಗಿ ಬಂದಿರೋದ್ರಿ. ಈಗೇನು ಪ್ರೋಗ್ರಾಮ್ ಏನೂ ಇಲ್ರಿ, ನಾವು ಅದಕ್ಕೇನು ಬಂದಿಲ್ಲ ರೀ. ಆದ್ರೆ ನಾನು ಡೆಲಿವರಿ ಆಗಿ ಸಲ್ಯಾಕ ಸೀರೆ ಉಟ್ಕೊಂಡು ಹೋಗಕ್ಕೆ ಬಂದು ನೋಡ್ರಿ ನಾನು. ಇಲ್ಲಿ ನೋಡ್ರಿ, ಈ ಬುಟ್ಟಿಲಿಂತ ನೀರೆಲ್ಲ ಜಾನಿ ಜಾನಿ ಚೀಲ ತುಂಬೇಕು ನೋಡ್ರಿ ಈ ರೀತಿ. ನಮ್ಮ ಚೆನ್ನಮ್ಮ ಚೀಲ ಹಿಡ್ಕೊಂಡಾಳ್ರಿ, ಅವ್ರ ಪಪ್ಪ ಅಂತ್ರ ಅದು ಬುಟ್ಟಿ ಒಳಗೆ ನೀರು ಜಾಂತಾವ್ರಿ ಅವು. ನೀರು ಜಾಂದವಪ್ಪ ಅಂತಂದ್ರೆ ಹಿಂಗೆ ಹಾಕ್ಲಿಕ್ಕೆ ಬರ್ತಲ್ರಿ. ಅದಕ್ಕೆ ನೋಡ್ರಿ ಚೀಲ ತೊಗೊಂಡು ಹಾಕ್ಲಿಕತ್ತಾರ ನೋಡ್ರಿ. ಹಾಂ, ಹಂಗೆ ಮಾಡ್ತಾನೆ ನಿಮ್ಮ ಪಪ್ಪ. ಹೆಂಗೆ ಮಾಡ್ತಾನೆ ಅಲ್ಲಿ ನೋಡ್ರಿ. ನಮ್ಮ ಚೆನ್ನಮ್ಮ ತಿಲ್ಲಕ್ಕೆ ಒಂದು ಕಾಯಿ ತಗೊಂಡಾಳ್ರಿ. ನಮ್ಮ ಸಮ್ಮೂನು ಹಾಗೆ ರೀ, ಆ ಕಾಯಿ ತೊಗೊಂಡ ತಿಲ್ಲಕತ್ಬಿಟ್ಟನ್ರಿ ಅವನು ಅಂತಾರೆ. ಅಷ್ಟು ಚಂದ ಅದಾವ್ರಿ ಕಾಯಿ ಅವು ತಿಲ್ಲಕ್ಕೆ ನೋಡ್ರಿ. ಹೊಲದೊಳಗೆ ನೀರಿದ್ರೆ ಅಲ್ಲೇನೆ ತೊಳ್ಕೊಂಬರ್ತಾರೆ ರೀ. ಮತ್ತು ಅಲ್ಲೇನು ತೊಳ್ಕೊಂಬರೋದು, ಮನೆ ಕಡೆಗೆ ಹೋದ್ರೆ ನಸಕಾದ್ರೂ ತೊಳಿಗೆ ಬರ್ತದೆ ಅಂತೇಳಿ ಇಲ್ಲಿ ತಂದು ತೊಳಿಕತ್ತಾರ ರೀ. ಇವ ಅಫ್ಜಲ್ಪುರ್ ಸಂತಿಗೆ ಹೋಯ್ತಾರೆ ರೀ ಅವ್ರು. ಸೋಮವಾರಕ್ಕೊಮ್ಮೆ ಅಫ್ಜಲ್ಪುರ್ದಾಗ ಸಂತಿ ಅಂತ್ರಿ. ಐತಾರ ದಿವಸ ಕಡದ್ರ ಅಂತಂದ್ರೆ ಸೋಮವಾರ ದಿವಸ ಸಂತಿಗೆ ಒಯ್ಲಿಕ್ಕೆ ಬರ್ತಾವ್ರಿ ಅವ್ರಿಗೆ. ಒಂದೊಂದು ಸರ್ತಿಗೆ 8 ಪ್ಯಾಕೆಟು, 5 ಪ್ಯಾಕೆಟು, 6 ಪ್ಯಾಕೆಟು ಕಡ್ದಾರ ರೀ. ಇವಾಗ ಜಾಳ ಆಗ್ಯದ ರೀ ಫಡ, ಹಾಗಾಗಿ 2 ಪ್ಯಾಕೆಟ್ ಕಡ್ದಾರ ನೋಡ್ರಿ ಈಗ ಸದ್ಯಕ್ಕೆ. ನಮ್ಮ ನಿರ್ಮಲ ನೋಡ್ರಿ, ಅದು ಅಲ್ಲೇನು ಪತ್ರ ಹೊಡೆದು ಕಾಣಿಸ್ತಲ್ರಿ, ಅದರೊಳಗೆ ಅಡ್ಗೆ ಮಾಡ್ತಾಳ್ರಿ ಅಲ್ಲಿ. ಅವ ಅಣ್ಣ,
ಅಣ್ಣ.
ಆ ಅಣ್ಣನ ಹೆಸರು ಏನು ನೆನಪ ಗೊತ್ತಿಲ್ಲ. ಇವ ಅಲ್ಲೇ ಬಾಜು ಮನೆ ಹುಡುಗನ ರೀ. ನಮ್ಮ ಗೋಡ್ಯಾಗ ಜಟ್ಯಪ್ಪ ಅಂತೂ ನೀವೆಲ್ಲರೂ ನೋಡೇ ಇದ್ದೀರಿ. ಗೋಡೆ ಜಟ್ಯಪ್ಪ ಚೆನ್ನಮ್ಮ ಅವ್ರ 3 ಮಂದಿ ರೀ. ಅಕ್ಕಿಗೆ ತಂಗಿಗೆ ಯಾಕೆ ಹೊಡಿತೆ ಪೂನಿ? ಅಲ್ಲಿ ನೋಡ್ರಿ ಕಾಣಿಸ್ತಾರಲ್ರಿ ಅವರ ಮುತ್ಯರ್ರಿ. ನಮ್ಮ ಮುತ್ಯರ್ ನೋಡ್ರಿ ಅಲ್ಲಿ ಕಾಣಿಸ್ಲತ್ತಾರಲ್ರಿ, ಹಿಂದೆ ಕಾಣಿಸ್ತಾರ್ರಿ ಅವ್ರು. ಬಾಕಲ್ದಾಗ ನಿಂತಾರ ನೋಡ್ರಿ ಅಲ್ಲಿ, ಒಂದು ಸ್ವಲ್ಪ ದೂರ ನಿಂತಾರ್ರಿ ಅವ್ರು ಬಾಕಲ್ದಾಗ. ಅಷ್ಟೊಂದು ಕಾಣಿಸ್ತೇನಿಲ್ಲ ಗೊತ್ತಿಲ್ಲ ರೀ ನನಗೂ.
ನಮ್ಮತ್ತ.
ತಾತ ತಾತ ಇಲ್ಲೇನ ನೋಡ್ರಿ. ರೈತರು ಅಂದಮೇಲೆ ಈ ರೀತಿ ಕಷ್ಟ ನೋಡ್ರಿ.
ಇಲ್ಲ, ಎಲ್ಲ ಬಾಗಲಾಗಿರ್ತಾರ,
ಹೊಲದೊಳಗೆ ಬೆಳೆ ಹಾಕಿದೆವು ಅಂತಂದ್ರೆ ಸಂಜೆ ಹೊತ್ತು ಮಣಿಗೆ ಬಂದಾದ್ರೂ ಒಂದು ತಾಸು ಕುಂದ್ರಬೇಕಂದ್ರೂ ಪುರ್ಸೊತ್ತಿಗೆ ಇರಂಗಿಲ್ಲ ರೀ.
ಬಾಗಿಲಾಗಿರ್ತಾರ, ಬಾಗಿಲಾಗಿರ್ತಾರ.
ಈಗ ನೋಡ್ರಿ ಹೊಲದೊಳಗಿಂದ ಎಲ್ಲ ಕಾಯಿ ಕಡ್ಕೊಂಬಂದಾರ್ರಿ. ಕಡ್ಕೊಂಬಂದ ಮನೆಗೆ ತಂದು ಈ ರೀತಿ ಮತ್ತು ಕೆಲಸ ರೀ. ಮನೆಗೆ ತಂದಾದ್ಮೇಲೆ ಈಗ ಇವೆಲ್ಲ ತೊಳೆದು ಚೀಲ ತುಂಬಿ ಬಾಯಿ ಹೊಲ್ದಾಗ ಇಟ್ರಪ್ಪ ಅಂತಂದ್ರೆ ನಾಳೆ ಮುಂಜಾನೆ ಮಾರ್ಕೆಟಿಗೆ ತೊಗೊಂಡು ಹೊಲಕ್ಕೆ ಬರ್ತದೆ ರೀ. ನಮ್ಮ ಕಲಬುರ್ಗಿ ಮಾರ್ಕೆಟಿಗೆ ಅಂದ್ರೆ ಎಷ್ಟಾದ್ರೂ ಹೋಗ್ತಾವೆ ರೀ. ಆದ್ರೆ ಅಫ್ಜಲ್ಪುರ್ ಮಾರ್ಕೆಟಿಗೆ ಒಂದು ಸ್ವಲ್ಪ ಕಡಿಮೆ ಅಂತ್ರಿ. ಜಾಸ್ತಿ ತೊಗೊಂಡು ಹೋದ್ರೆ ಕಡಿಮೆ ರೇಟ್ ಬರ್ತಾವಂತ್ರಿ. ಹಾಗಾಗಿ ಜಾಸ್ತಿ ಕಡಿಯಂಗಿಲ್ಲ ರೀ ಒಂದೇ ಸರ್ತಿಗೆ ಅವ್ರು ಸ್ವಲ್ಪ ಸ್ವಲ್ಪನ ಕಡಿತಾರೆ ರೀ ಅವ್ರು. ಈಗ ನೋಡ್ರಿ ಮತ್ತೆ ತುಂಬಿ ತುಂಬಿ ಹಾಕ್ಲಿಕತ್ತಾರ ನೋಡ್ರಿ. ಆ ಹುಡುಗ ಚೀಲ ಹಿಡ್ದನ್ರಿ. ಇಲ್ಲೇ ನಮ್ಮ ತಂಗಿ ಗಂಡ ನೋಡ್ರಿ, ನಮ್ಮ ಮಾಮವ್ರ ಬುಟ್ಟಿ ತುಂಬಿ ತುಂಬಿ ಹಾಕ್ಲಿಕತ್ತಾರ ರೀ ಅವಕ್ಕೆ. ಕಾಯಿ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾವ ನೋಡ್ಲಾಕ. ಅದ್ರ ಬಣ್ಣ ನೋಡ್ರಿ ಎಷ್ಟು ಚಂದ ಅದಾವು. ರಾಮ್ ಮೆಕ್ಕಿಕಾಯಿ. ನಮ್ಮ ಚೆನ್ನಮ್ಮ ಹತ್ರ ಆ ಕಡೆ ಈಗ ಸಮ್ಮು ಮತ್ತು ಚೆನ್ನಮ್ಮ ಇಬ್ರು ಒಂದೊಂದು ಇವು ಮೆಕ್ಕಿಕಾಯಿ ತೊಗೊಂಡ ತಿನ್ಕೋತ ನಿಂತಾರ ನೋಡ್ರಿ ಅವ್ರು ಬಾಕಲ್ದಾಗ ಅಂತಾರೆ. ಸಾಕಾಯ್ತು ರೀ ಆಕಿಗೀಗ ಮೆಕ್ಕಿಕಾಯಿ ತೊಳೆಯೋದು. ಹಂಗಾಗಿ ಹೋಗಿ ಬಾಕಲ್ದಾಗ ನಿಂತ ಅವು ತೊಳಿ ತಿಲ್ಲಕತ್ತಾಳ್ರಿ ಆಕಿ. ನಮ್ಮ ನಿರ್ಮಲಾ ಅಂತಂದ್ರೆ ದೇವ್ರ ನೀವು ದೇವ್ರ ಹಿಂದಕ್ಕೆ ಕಳಿಸ್ಲತ್ತಾರ ಅಂತಂದಲ್ರಿ. ದೇವ್ರ ಹಿಂದಕ್ಕೆ ಕಳ್ಸೋದು ಅಂತಂದ್ರೆ ಅದೇನೋ ಆರತಿ ಅನ್ನ ಅದು ಮಾಡಿ ನೈವೇದ್ಯ ಕೊಡ್ತಾರಂತ್ರಿ. ಅದಕ್ಕೀಗ ನೈವೇದ್ಯದ ಅಡ್ಗೆ ಮಾಡತ್ತಾಳ್ರಿ. ಬಂದ್ಮೇಲೆ ಎಲ್ಲ ಮನೆ ತೊಳೆದೋಳ್ರಿ. ಮನೆ ತೊಳೆದು ಮನೆ ಎಲ್ಲ ಕ್ಲೀನ್ ಮಾಡಿ ಇವಾಗ ನೈವೇದ್ಯದ ಅಡ್ಗೆ ಮಾಡಕತ್ತಾಳ್ರಿ. ನಮಗೆ ಸುಸ್ಲ ಮಾಡಿಕೊಟ್ಳು. ನಮಗೆ ಸುಸ್ಲ ಮಾಡಿಕೊಟ್ಟು ಮನೆ ತೊಳೆದು ಅಡ್ಗೆ ಇಟ್ಟಾಳ್ರಿ. ಈಗ ಆಕಿ ದೇವ್ರ ನೈವೇದ್ಯದ ಅಡ್ಗೆ ಮಾಡಿ ಮತ್ತೆ ಉಳ್ಳಾಕ ಅಡ್ಗೆ ಮಾಡ್ಬೇಕಲ್ರಿ ಸಂಜೆ ಮುಂದೆ. ಅದಕ್ಕೆ ಅಡ್ಗೆ ಮಾಡಕತ್ತಾಳ್ರಿ ಆಕಿ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಹೆಂಗೆ ತಿಲ್ಲಕತ್ತಾಳ ಅಂತೇಳಿ ರಾಮಿಕಿ ಕೈ ಸಮು ಸುಮ್ಮನೆ ಕುಂದ್ರಪ್ಪ. ಇದು ಬಡದಾಳ್ ನೋಡ್ರಿ, ಅಫ್ಜಲ್ಪುರ್ ತಾಲೂಕು ರೀ. ಅಫ್ಜಲ್ಪುರ್ಕ ಸನಿ ಆಗ್ತದ್ರಿ ಇದು. ಬಡದಾಳ್ ಚುಂಚುಳಿ ಅಂತ ಹೇಳಿ ಅಂತಾರೆ ಹೆಸರು ಅಂತಾರೆ. ಮುತ್ಯ ಮುತ್ಯ ಅಲ್ಲೇನ ಮುತ್ಯಪ್ಪು.
ಬಾಬಾ
ಇವ ಒಂದು ಪ್ಯಾಕೆಟಿಗೆ ಜಾಸ್ತಿ ರೇಟ್ ಇತ್ತಪ್ಪ ಅಂದ್ರೆ ಚಲೋ ಹೋಗ್ತಾವೆ ರೀ. ಇಲ್ಲಿಕಪ್ಪ ಅಂದ್ರೆ ಇದು ಒಂದು ಪ್ಯಾಕೆಟ್ ಪೂರ್ತಿ 400 500 ಹೋತಾವಂತ ನೋಡ್ರಿ ಒಂದು ಪ್ಯಾಕೆಟ್. ಕಡಿಮೆ ಬಂದಿದ್ದು ಮಾರ್ಕೆಟಿಗೆ ಅಂತಂದ್ರೆ ಒಂದು ಸ್ವಲ್ಪ ಜಾಸ್ತಿ ಹೋತಾವ್ರಿ. ಅವಿಷ್ಟ ತೆಗಿಲತ್ತಾರ ನೋಡ್ರಿ ಪಲ್ಯಕ್ಕೆ ಅಂತೇಳಿ. ಅವಿಸ್ಕಾಯಿ ತೆಗೆದು ಬುಟ್ಟಿ ಒಳಗೆ ತೆಗೆದುಕೊಳ್ಳತ್ತಾರ ಪಲ್ಯಕ್ಕೆ ಅಂತೇಳಿ ಕಡೆಗೆ ಸಪ್ರೇಟಾಗಿ. ಯಾಕಂದ್ರೆ ಅವ ಪ್ಯಾಕ್ ಮಾಡಿ ಇಡ್ತಾರಲ್ರಿ, ಚೀಲದೊಳಗಿನ ಮತ್ತೆ ತೊಗೊಳಕ್ಕೆ ಬರಂಗಿಲ್ಲ ರೀ. ಅದ್ರ ಸಲುವಾಗಿ ನಮ್ಮ ಚೆನ್ನಮ್ಮನ ಕೈದಾಗ ಅವಿಸ ಕಡೆಗೆ ಕುಡ್ಕತ್ತಾರ ರೀ. ಅವ್ರದ ಮನೆ ಪೂರ್ತಿ ಅಂತೂ ನಿಮಗೆ ಇವಾಗ ತೋರ್ಸಕ್ಕೆ ಆಗ್ಲಿಲ್ಲ ರೀ. ಇವತ್ತಿನ ವಿಡಿಯೋಸ್ ಒಳಗೆ ತೋರಿಸ್ಬೇಕಂತ ಅನ್ಕೊಂಡಿದ್ರಿ, ಆದರೂ ಲೈಟ್ ಒಂದು ಇರಲಿಲ್ಲ ರೀ ನಾವು ಬರೋದಕ್ಕೆ ಮನೆ ಒಳಗೆ. ಲೈಟ ಹೋಗಿದ್ದವು ರೀ. ಲೈಟ 2 ದಿವಸದಿಂದ ಲೈಟ್ ಇರಲಿಲ್ಲ ಅಂತ ರೀ. ಒಂದು ದಿವಸದಿಂದ ಲೈಟೇ ಇರಲಿಲ್ಲ ಅಂತ ರೀ. ಈಗೇನು ಬರ್ತಾವ ಅಂತಂದಾರ್ರಿ, ಏನು ಮಾಡ್ತಾವೇನೋ. ಸಮ್ಮು ಸುಮ್ ಕುಂದಿರ್ತಿಲ್ಲ? ಹ್ಞೂ ಸುಮ್ ಕುಡ್ತಿಲ್ಲ ನೀ? ಹಿಂಗೆ ಮಾಡ್ಯ ನೋಡ ಅಲ್ಲಿ. ಚಾವು ಚಾವು ಸಮ್ಮು, ಚಾವು ಚಾವು ಸಮ್ಮುನೆ. ಹಾಂ, ಈಗ ನೋಡ್ರಿ ಇಷ್ಟಾದ್ರ ತೊಳೆವಾದು ನೋಡ್ರಿ ಇವ. ಆಕಮ್ಮ ಆಕಳತ್ತೀರಿ. ನಮ್ಮ ಸಮೃದ್ಧಿಗೆ ಒಂದ ಜ್ವರ ಬಂದ್ಬಿಟ್ಟಾವ್ರಿ. ಆಕಿಗೂ ನೆಗಡಿ ಜ್ವರ ಬಂದ್ಬಿಟ್ಟದ. ಆದ್ರೆ ಮುಂದಿನ ವಾರ ಹೋಗ್ಬೇಕಂತ ಅನ್ಕೊಂಡೇವ್ರಿ. ಮತ್ತು ಶ್ರಾವಣ ಸೋಮವಾರ ಮುಗೀತಂದ್ರೆ ಹೋಗೋದಾಗಂಗಿಲ್ಲ ಅಂತೇಳಿ ಅನ್ಕೊಂಡ ಹೋದೇವ್ರಿ. ನನಗೆ ನೆಗಡಿ ಜ್ವರ ಬಂತಲ್ರಿ, ಹಾಗಾಗಿ ನಂದ ಮತ್ತು ಸಮೃದ್ಧಿಗೆ ಬಂದ್ಬಿಟ್ಟದ್ರಿ ನೆಗಡಿ ಜ್ವರ ಎಲ್ಲ. ಈಗ ನೋಡ್ರಿ ಚೀಲ ಹೊಲಿಕತ್ತಾರ ನೋಡ್ರಿ. ತೊಳೆವೆಲ್ಲ ಅದು ರೀ. ಈಗ 2 ಚೀಲ ಆಗ್ಯಾವ್ರಿ. ತೊಳೆದು ಚೀಲ ಹೊಲಿಲಿಕತ್ತಾರ್ರಿ. ಇಲ್ಲೇ ನೋಡ್ರಿ ಒಂದು ಸ್ವಲ್ಪ ಹಾಗಲಕಾಯಿ ಕೊಯ್ದಿಟ್ಟಿದೆ ಇಟ್ಟಾಳ್ರಿ. ಏನು ಹುರ್ಕೊಂಡು ತಿಲ್ಲಕ್ರಿ ಅವ, ಪಲ್ಯ ಮಾಡಂಗಿಲ್ರಿ, ಹುರ್ಕೊಂಡು ತಿಲ್ಲಕ. ಇಲ್ಲೇ ಚಪಾತಿ ಮಾಡಾಕ ಹಿಟ್ಟು ತೊಗೊಂಡಾಳ್ರಿ. ಹಿಟ್ಟು ನಾದಕತ್ತಾಳ ನೋಡ್ರಿ ಇವಾಗ ಚಪಾತಿ ಮಾಡ್ಲಾಕ. ಸಂಜೆ ಮುಂದೆ ಎಲ್ಲರಿಗೂ ಊಟಕ್ಕೆ ಚಪಾತಿ ಹಿಟ್ಟು ನಾದಕತ್ತಾಳ್ರಿ. ಮತ್ತು ಬಜ್ಜಿ ಮಾಡಕತ್ತಾಳ್ರಿ. ಈಗ ಬಿಸಿ ಬಿಸಿ ಚಪಾತಿ ಜೊತೆ ಬಜ್ಜಿ ಮಾಡಕತ್ತಾಳ್ರಿ. ಚಪಾತಿ ನೋಡ್ರಿ ಅವ್ರು ಯಾವ ರೀತಿ ಮಾಡ್ತಾರ್ರಿ. ಹಿಟ್ಟು ಹಚ್ಬಿಟ್ಟ ಚಪಾತಿ ಮಾಡ್ತಾರ್ರಿ ಅವ್ರು ನೋಡ್ರಿ. ಹಿಟ್ಟು ಹಚ್ಚಿದ ಚಪಾತಿ ರೀ ಅವ್ರವ. ನಾವಂದ್ರೆ ತಗಡಿನ ಮೇಲೆ ಮಾಡ್ತೇವ್ರಿ, ಆದ್ರೆ ಅವರು ಹಿಟ್ಟು ಹಚ್ಚಿ ಮಾಡ್ತಾರ್ರಿ. ಅವ್ರ ಕಡೆಗೆ ತಗಡಿನ ಮೇಲೆ ಚಪಾತಿ ಜಾಸ್ತಿ ತಿನ್ನಂಗಿಲ್ಲ ಅಂದ್ರೆ ಒಂದೊಂದು ಟೈಮ್ ಮಾಡ್ತಾಳ್ರಿ ತಗಡಿನ ಮೇಲೆ ಚಪಾತಿ ಭೀ. ಆದ್ರೆ ಹಿಟ್ಟು ಹಚ್ಚಿ ಚಪಾತಿ ಜಾಸ್ತಿ ಮಾಡ್ತಾರ್ರಿ ಅವರು.
ಪ್ರತಿದಿನ ಹಿಟ್ಟದ ಚಪಾತಿನೇ ಮಾಡ್ತಾರೆ ನೋಡ್ರಿ. ಇಲ್ಲಿ ಹಿಟ್ಟದ ಚಪಾತಿ ಹೆಂಗೆ ಮಾಡಕತ್ತಾರ ಅಂತ ಹೇಳ್ರಿ ಅವ್ರು. ನಮ್ಮ ಚೆನ್ನಮ್ಮ ಮನೆ ಮಾಡಿದ್ರಲ್ರಿ, ಸೇಮ್ ಅದೇ ರೀತಿ ಮಾಡ್ತಾರೆ ರೀ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಕುಂತಾಳ ನೋಡ್ರಿ, ಇಲ್ಲಿ ಚಪಾತಿ ತಿನ್ಕೋತ ಕುಂತಾಳ್ರಿ ಆಕಿ. ಬಿಸಿ ಬಿಸಿ ಚಪಾತಿ ಮಾಡಕತ್ತಾಳ್ರಿ. ಬಜ್ಜಿದ ಹಿಟ್ಟು ಕಲ್ಸಿಟ್ಟಾರಿನ, ಚಪಾತಿ ಮಾಡಿ ಬಜ್ಜಿ ಮಾಡಿದ್ರಾಯ್ತು. ಈಗ ನಮ್ಮ ಚಪಾತಿ ಮತ್ತು ಬಜ್ಜಿ ಆತಾವ ಅಂತೇಳಿ ಮೊದ್ಲು ಚಪಾತಿ ಮಾಡಕತ್ತಾಳ್ರಿ. ಟಿವಿ ನೋಡ್ಕೋತ ಉಳ್ಕೊತಾಳ ಚೆನ್ನಮ್ಮ ಕಾನಿ. ನೋಡ್ರಿ ಚಪಾತಿ ನೋಡ್ರಿ ಎಷ್ಟು ಚಂದ ಲಟ್ಟಿಸ್ತಾರೆ ಅವ್ರ ಕಡೆಗೆ.
ನಾನು ತುಳುತ್ತೀನಿ.
ಹಾಂ, ಇವು ಆಕಿಗೆ ಕೊಡ್ತಿ ಈಗ ಆಕಿ ಹೊಡ್ಲಿತ್ತ ನೋಡದ್ರಲ್ಲಿ ನೋಡ್ರಿ. ಈ ರೀತಿ ಚಪಾತಿ ಮಾಡ್ತಾರೆ ಅವ್ರು. ಇದಿಷ್ಟು ಚಪಾತಿ ಮಾಡಿ ಇನ್ನ ಬಜ್ಜಿ ಮಾಡ್ಬೇಕ್ರಿ ಆಕಿ. ಟೈಮ್ ಇವಾಗ 8:30 ಆಗ್ಯದ್ರಿ ರಾತ್ರಿ. ಈಗ ಚಪಾತಿ ಮಾಡ್ಕತ್ತಾಳ್ರಿ. ಚಪಾತಿ ಮಾಡಿದ ತಕ್ಷಣ ಸುಡ ಸುಡ ಮಿರ್ಚಿ ಬಜ್ಜಿ ಮಾಡ್ತಾಳ್ರಿ. ಸಮೋ ಹೊಡಿತೀನಿ ನೋಡ ನಿನಗ. ಸರಿ, ನೀ ಚಾವು ಇದ್ದಿದಿ ಕೈಲಿಂತ ಚಪಾತಿ ಹಾಕ್ತಾರ್ರಿ ಅವ್ರು.
Sorry.
ನೋಡ್ರಿ ಹಿಂಗ ಕೈಲಿಂತ್ರಿ. ಈಗ ನೋಡ್ರಿ ಊಟ ಅದು ಎಲ್ಲ ಆಯ್ತು ರೀ, ಎಲ್ಲಾರ್ದು ಊಟ ಆಯ್ತು. ಬಜ್ಜಿ ಮಾಡಿದ್ರಿ, ಬಜ್ಜಿ ಮತ್ತು ಬಿಸಿ ಬಿಸಿ ಚಪಾತಿ ತಿಂದೆವು. ಊಟ ಆಗ್ಯದ್ರಿ. ಈಗ ನಮ್ಮ ಸಮೂನು ಮನ್ಕೊಂಡಾನ, ಸಮೃದ್ಧಿ ಮನ್ಕೊಂಡಾಡ್ರಿ ಆಕಿನು. ಇಲ್ಲೇ ಜೋಳಿಗೆ ಕಟ್ಟಿದೇವ್ರಿ ಆಕಿಗೆ. ಮತ್ತೊಂದು ನೋಡ್ರಿ ಹೊರ್ಸಿಗೆ ಒಂದು ಜೋಳಿಗೆ ಕಟ್ಟಿದೇವ್ರಿ, ಮನ್ಕೊಂಡಾಡ್ರಿ ಆಕಿ. ಈಗ ನೋಡ್ರಿ ಅವ್ರು ಸಣ್ಣವಂತಾರ ಸಂಜೆ ಮುಂದೆ ಕುಲಾಯಿ ಹೊಲಿತಾಳ್ರಿ ನಮ್ಮ ಸಮೃದ್ಧಿ ಸಲ್ಯಾಕ ಅಂಥೇಳಿ. ಒಂದು ಕುಲಾಯಿ ರೆಡಿ ಮಾಡ್ಕತ್ತಾಳ ನೋಡ್ರಿ. ರಾತ್ರಿ 10 ಗಂಟೆಗೆ ಆದ್ರಿ. ಈಗ ಕುಲಾಯಿ ಹೊಲಿತೀನಿ ಅಂತ ಹೇಳಿ ಕುಲಾಯಿ ಹೊಲಿತಾಳ್ರಿ. ಬಟ್ಟೆ ಎಲ್ಲ ಹೊಲಿತಾಳ್ರಿ ಆಕಿ, ಬ್ಲೌಸ್ ಅದು ಎಲ್ಲ ಹೊಲಿತಾಳ್ರಿ. ಹಾಗಾಗಿ ಈಗ ಸಮೃದ್ಧಿಗೆ ಅಂಥೇಳಿ ಕುಲಾಯಿ ಹೊಲಿಲಕ್ಕ ಚಾಲೂ ಮಾಡ್ಯಾಳ್ರಿ. ಬ್ಯಾಡವ ನಸುಕಿದ್ ಬಿಡು ಅಂತಂದ್ರೆ ಭೀ ನಾನು ಹೊಲಿತೀನಿ ಒಂದು ಅಂಥೇಳಿ ಅನ್ಕೊಂಡ ಒಂದು ಹೊಲಿತೀನಿ ಅಂತೇಳಿ ಎರಡು ಕಟ್ ಮಾಡಿಟ್ಟಾಳ್ರಿ. ಎರಡು ಹೊಲಿತಾಳೆ, ಒಂದು ಹೊಲಿತಾಳೆ ಹೊಲಿತಾಳೆ ಅಂತ್ರಿ. ಈಗ ನೋಡ್ರಿ ಈ ರೀತಿ ಆಗ ಗುಬ್ಬಿ ಹೆಚ್ಚಾಳ್ರಿ. ಅದು ಗುಬ್ಬಿ ಹೆಚ್ಚಿದ ಕುಲಾಯಿ ಅಂತ ಕರಿತಾರೆ ನಮ್ಮ ಕಡೆಗೆ. ಈಗ ಗುಬ್ಬಿ ಹೆಚ್ಚಾಳ್ರಿ. ಗುಬ್ಬಿ ಹಚ್ಬಿಟ್ಟ ಹೊಲಿತಾಳ ನೋಡ್ರಿ ಕುಲಾಯಿ ಅಂತ. ಸಮು ಹಾಂ, ಇಲ್ಲ ನೋಡಿ ನಿಮ್ಮ ಮಮ್ಮಿ ಕುಲಾಯಿ ಹೊಲಿಲತ್ತಾಳ. ಸಮೃದ್ಧಿ ಕುಲಾಯಿ ಹೊಲ್ದಾಳ. ನಿನಗ ನಿಮ್ಮ ಮಮ್ಮಿ ಇಲ್ಲ ನೋಡು. ಸಣ್ಣ ಮಮ್ಮಿ, ಸಣ್ಣ ಮಮ್ಮಿ ಎಲ್ಲ. ಹ್ಞೂ, ಸಣ್ಣ ಮಮ್ಮಿ ಕುಲಾಯಿ ಹೊಲಿತಾಳ ನೋಡಿ ಇಲ್ಲಿ ನೋಡ್ ತಂಗಿ, ಹೌದಿಲ್ಲ? ಸಮೃದ್ಧಿಗೆ ಅಂತೇಳಿ ಕುಲಾಯಿ ಹೊಲಿಕತ್ತಾಳ. ಹಾಂ ಹಾಂ ಹ್ಞೂ ಹ್ಞೂ ನೋಡ್ರಿ ಈ ರೀತಿ ಸಮು ಕುಲಾಯಿ ದೊಡ್ಡದನ್ನ ಹೊಲಿತಾರ್ರಿ, ಸಣ್ಣನ ಹೊಲಿತಾರ್ರಿ.
ಹಾ ಸತೀಶ್,
ಇದು ಸಣ್ಣವೇ ಹೊಲಿತಾಳ್ರಿ, ಆದ್ರೆ ಗುಬ್ಬಿ ಹಚ್ಚಿದ ಕುಲಾಯಿ ಸಣ್ಣ ಹೊಲಿಲಿಕತ್ತಾಳ ನೋಡ್ರಿ ಈ ರೀತಿ.
ಮಳೆ ಹೊಂಟದಾನು? ಮಳೆ ಹೊಂಟ್ರೆ ನಿಂದ್ರ ನೋಡಮ್. ಊರಾಗೆ ನಿಂತಿದ್ಯಾ?
ಬ್ಯಾಡವಾ ನಸಕ್ಕೆ ಇವಾಗ ಮನ್ಕೋ ರಾತ್ರಿಗೆ ಅಂತ ಹೇಳಿದ್ರು ಕೇಳಿಲ್ರಿ.
ಊರಾಗೆ ನಿಂತಿದೇನು?
ಇಲ್ಲ ನಾನು ಹೊಲಿತೀನಿ ಹೊಲಿತೀನಿ ಅಂತ ಅನ್ಕೊಂಡ.
ಹಾ, ಅಲ್ಲೇ ನಿಂದ್ರ ನೋಡಮ್. ಮಳೆ ತೋರಿಸ್ಕೋಬೇಡ ನೀನು.
ಯಾಕಂದ್ರೆ ಬಂದಿದ್ದ ಲೇಟ್ ಆಗ್ರಿ. ಬಂದ ಮೇಲೆ ಮತ್ತು ಅಡ್ಗೆ ಮಾಡಿದಳು, ಎಲ್ಲ ಅಷ್ಟು ಅಡ್ಗೆ ಮಾಡಿ ಈಗ ಹೊಲಿಯೋಕೆ ಲೇಟ್ ಐತ್ರಿ.
ಅಲ್ಲ, ನೋಡಿ ಇಲ್ಲಿ ಮಳೆ ಇಲ್ಲ, ಮಳೆ ಚಾಲದ.
ಬ್ಯಾಡ ಅಂದ್ರೆ ಕೇಳಿಲ್ರಿ, ಮತ್ತು ಹೊಲಿಕತ್ತಾಳ್ರಿ.
ನಿಂದ್ರ ಅಲ್ಲೇ ಬಾಜು ನಿಂದ್ರ.
ಈಗ ಕುಲಾಯಿ ಹೊಲ್ದ ರೆಡಿ ಆದ್ಮೇಲೆ ನಾನು ನಾಳೆ ತೋರಿಸ್ತೀನಿ ರೀ ಹೆಂಗೆ ಹೊಲ್ದಾಳ ಅಂತ ಹೇಳ್ಬಿಟ್ಟು.
ಒಂದಾದರೂ ಹೊಲಿ ಅಂತಂದ್ರೆ ಎರಡು ಹೊಲಿಕತ್ತಾಳ್ರಿ. ಎರಡು ಹೊಲಿಬೇಕಂದ್ರೆ ಲೇಟೇ ಆಗ್ತದೆ ಈಗ. ಆದರೂ ಹೊಲಿಲಿಕತ್ತಾಳೆ ನೋಡ್ರಿ. ಚಂದ ಹೊಲಿತಾಳ್ರಿ. ಎಲ್ಲ ಬ್ಲೌಸ್ ಹೊಲಿತಾಳೆ, ಕುಲಾಯಿ ಡ್ರೆಸ್ಸು, ಹುಡುಗ್ರ ಬಟ್ಟೆ ಎಲ್ಲನೂ ಹೊಲಿತಾಳ್ರಿ. ಆದ್ರೆ ಜಾಸ್ತಿ ಬಟ್ಟೆ ಹೊಲಿಯಂಗಿಲ್ಲ ರೀ ಆಕಿ. ಹೊಲಕ್ಕೆ ಹೋಗ್ತಾಳ್ರಿ, ಹೊಲದ ಕೆಲ್ಸಕ್ಕೆ, ಅವ್ರದ ಹೊಲಕ್ಕೆ ಹೊಲ್ದ ಕೆಲಸ ಮಾಡ್ಕೋತಾ ಹೋಗ್ತಾಳ್ರಿ. ಯಾವಾಗಾರ ಮನ್ಯಾಗಿದ್ದಾಗ ಅಷ್ಟೇ ಬಟ್ಟೆ ಹೊಲಿತಾಳ್ರಿ. ಇದು ಕರೆಂಟ್ ಮಿಷಿನ್ ಅದ ರೀ ಇದು. ಕರೆಂಟ್ ಮೇಲಿಂದ ಮಿಷಿನ್ ತೊಗೊಂಡಾಳ್ರಿ ಇದು. ಅಂದ್ರೆ ಮೋಟ್ರ್ ಬರುತ್ತಲ್ರಿ ಮಿಷಿನ್ಗೆ, ಅದು ಅದ ರೀ ಇದು.